ಉಸ್ಸುಸ್ಸುಸ್ಸಪ್ಪ, ಏನ್ ಚಳಿ ಏನ್ ಚಳಿ ಲೋ ಮಗ, ಯಾವತ್ತೀ ಮಳೆಗಾಲ ಮುಗೀತೈತೋ ಅಂತ ಅನ್ಸ್ಬಿಟ್ಟೈತಪ್ಪ ನಂಗಂತೂ. ನನಗಂತೂ ಈ ಚಳಿ ತಡಿಯಕ್ ಆಗ್ತಾ ಇಲ್ಲ, ಮೈಯಾಗ ರಕ್ತ ಗಿಕ್ತ ಇಲ್ಲೇನೋ, ಆ ಒಳ್ಳೆ ನಡ್ಗಂಗ್ ಆಗ್ತೈತಂತೂ.
ಇನ್ನೇನು ಅಸಲೆ ಮಳೆ ಮುಗಿತಾ ಬಂತು, ಇನ್ನೇನು ಆಮೇಲೆ ಮಗ್ಗೆ ಉಬ್ಬೆ ಮುಗಿದ್ರೆ ಇನ್ನೇನು ಗೌರಮ್ಮನ ಹಬ್ಬ, ಆಮೇಲೆ ಇನ್ನೇನು ಮಳೆ ಕಡಿಮೆ ಆಗ್ತೈತೆ ಬಿಡು.
ಆತ ಬಿಡಪ್ಪ, ಮ- ಈ ಮಳೆನಾಗ ಏನ್ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಹೊಲದಲ್ಲಿ ಒಂದು ಪೈರೆ ಮಾಡಕ್ಕಾಗ್ತಾ ಇಲ್ಲ ಅಪ್ಪ, ಒಂದ್ ಕಳೆ ಕೀಳಕ್ ಆಗ್ತಾ ಇಲ್ಲ, ಏನ್ ಕೆಲ್ಸನೂ ಮಾಡಕ್ ಆಗ್ತಾ ಇಲ್ಲ ಬಿಡು. ಯಾರನ್ನ ಆಳುಗಳಿದ್ರೆ ನೋಡೋದೇನಪ್ಪ ಕೆಲ್ಸಕ್ಕ?
ಅಯ್ಯೋ, ಈ ಮಳೆನಾಗ ಯಾರು ಬರ್ತಾರಮ್ಮ? ಸೊಸೈಟಿನಾಗ ಪುಕ್ಸಟ್ಟೆ ಅಕ್ಕಿ ಕೊಡ್ತಾವ್ರೆ, ವಾರದ ಸಂತೆ ಮಾಡ್ಕೊಂತಾರೆ, ಪುಕ್ಸಟ್ಟೆ ಅಕ್ಕಿ ಅನ್ನ ತಿನ್ಕೊಂಡು ಆರಾಮಾಗಿ ಎಲ್ಲ ಬೆಚ್ಚಗೆ ಮನೆನಾಗ ಹೋರೆ. ಕೆಲ್ಸಕ್ಕೆ ಬಾ ಅಂದ್ರೆ ಯಾರು ಬರ್ತಾರ ತಾನೆ? ನೀನೇ ನೀನೇ ಹೇಳು.
ಅಯ್ಯಪ್ಪ, ನಂಗಂತೂ ಮಳೆನಾಗಂತೂ ಕೆಲಸ ಮಾಡೋಕ್ಕಾಗಲ್ಲಪ್ಪ, ನೀನು ಹೆಂಗನ ಮಾಡ್ಕ ಏನನ ಮಾಡ್ಕ.
ಈ ಮಳೆನಾಗ ತಾನೆ ಏನು ಕೆಲಸ ಮಾಡೋಣಮ್ಮ? ಮಳೆ ಕಳೀಲಿರು ನೋಡೋಣ, ಏನನ್ನ ಕೆಲಸ ಮಾಡಿದ್ರಾಯ್ತು.
ಏ ಏನು ಹಾಳಾದ ಮಳೆನೇನೋ ಥೂ, ಆವಾಗೆಲ್ಲ ಹೋಗಿ ಹಾಳು ಮಾಡ್ತಾ ಇವಾಗ ಬಂದು ಹಾಳು ಮಾಡ್ತೈತೆ ಅಷ್ಟೇ, ಇನ್ನೇನಿಲ್ಲ ಇದು.
ಹ್ಞೂ ಕಣಮ್ಮ, ನಂಗೂ ಬೇಸತ್ತ ಹೋಗ್ಬಿಟ್ಟೈತೆ, ಹೊಲ್ದಲ್ಲಿ ಆಗ್ಬೇಕಾಗಿರೋ ಕೆಲ್ಸಗಳು ಏನೂ ಆಗಿಲ್ಲ.
ಹಾ ತ ಬಿಡಪ್ಪ, ಏನು ಕರ್ಮನ ಏನು. ಗೌರಕ, ಓ ಗೌರಕ, ಯಾರಪ್ಪ ಅದು ಈ ಮಳೆನಾಗ? ನಾನ್ ಕಣ್ ಗೌರಕ. ಓ ಶಾಂತಿ, ನೀನೇನೆ ಅಮ್ಮಯ್ಯ? ಬಾಬಾ, ಏನು ಅಪರೂಪಕ್ಕೆ ಬಂದ್ಬಿಟ್ಟೆ. ಏನ್ ಮಾಡೋಣ ಗೌರಕ್ಕ, ಮನೆನಾಗ ಕುತ್ಕೊಂಡು ಮಳೆನಾಗ ಕೆಲಸ ಇಲ್ಲ ಕಾರ್ಯ ಇಲ್ಲ, ಮನೆನಾಗ ಇದ್ದು ಇದ್ದು ಬೇಜ್ ಸತ್ತೋಗ್ಬಿಟ್ಟೈತೆ ನೋಡು. ಅದಕ್ಕೆ ಕೆಲಸ ಏನಾನ ಐತೇನೋ ಅಂತ ಕೇಳಕ್ ಬಂದೆ. ಅಯ್ಯೋ, ಕೆಲ್ಸಕ್ಕೇನೆ ಅಮ್ಮಯ್ಯ ಬೇಕಾದಷ್ಟೈತೆ, ಮಾಡೋರಿಲ್ಲ ಅಷ್ಟೇ ಕೆಲಸ. ನಂಗಂತೂ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಈ ಚಳಿನಾಗ ಕೈ ಕಾಲೆಲ್ಲ ಹಂಗಂಗೆ ಇಟ್ಕೊಂತಾವ್ ನೋಡು. ಇನ್ನು ನನ್ನ ಸೊಸೆಗೆ ಅವೆಲ್ಲ ಮಾಡಿ ಅಭ್ಯಾಸ ಇಲ್ಲ ಕೆಲಸಗಳು, ಇನ್ನು ಇಷ್ಟು ಬೇಗನೆ ಮಾಡು ಅಂತ ಏನು ಹೇಳೋದು ಹೇಳು. ಹ್ಞೂ, ಕಳೆ ಒಂಚೂರು ಇತ್ತು, ನಾಳಿಂದ ಇನ್ನೊಂದಿಬ್ಬರ ಜೊತೆ ಕರ್ಕೊಂಬಂದು ಕಳೆ ಗಿಳೆ ಒರಿತೀಯ ನೋಡು. ಈ ಮಳೆನ ಕಳೆ ಒರಿಯೋದು ಹೆಂಗೆ ಗೌರಕ್ಕ? ಇನ್ನೇನು ಮಾಡೋದೆ ಅಮ್ಮಯ್ಯ, ಸದ್ಯಕ್ಕೆ ಇನ್ಯಾವುದು ಕೆಲಸ ಇಲ್ಲ, ಕಳೆ ಒಂದು ಒರಿಬೇಕು, ಅದು ಒರೆದ್ರೆ ನಮಗೂ ಇನ್ಯಾವುದು ಕೆಲಸ ಇಲ್ಲ ನೋಡು. ನನಗಂತೂ ಆಗಲ್ಲಮ್ಮ, ಈ ಮಳೆನಾಗಂತೂ ಬರಲ್ಲ ನಾನಂತೂ. ನೀವೇ ಬಂದು ಕಾಂಟ್ರಾಕ್ಟ್ ತಗೊಂಡು ವರ್ಕೊಂಡು ಹೋಗ್ಬಿಟ್ರಿ. ಇನ್ನೇನು ಒಂದಿಬ್ರಕ ಒಂದು ಮಧ್ಯಾಹ್ನ ಮಟ್ಟ ಆಗ್ತೈತೆ ಅಷ್ಟೇ ಕೆಲಸ, ಮಾಡ್ಕೊಂಡು ಹೋಗ್ಬಿಡ್ರಮ್ಮ. ಏನಪ್ಪ ಯಾಗಲ್ಲೇನಾ?
ಹ್ಞೂ ಕಣಮ್ಮ, ಆಗ್ತದೆ ಹೇಳಮ್ಮ.
ಹ್ಞೂ ಆತದೇನೆ, ಹ್ಞೂ ಆತದೆ, ಆದ್ರೆ ಈ ಮಳೆನಾಗ ಹೆಂಗಪ್ಪ ಒರಿಯೋದು ಅನ್ಸ್ಬಿಟ್ಟೈತೆ. ಏನು ಮಾಡ್ತೀಯ, ಕೆಲಸ ಬೇಕು ಅಂದರೆ ಯಾವುದೋ ಒಂದು ಮಾಡಲೇಬೇಕಪ್ಪ. ಆ ಜೈನು ಆ ಬಾಗಿನೂ ಇನ್ನೇನು ಮೂರು ಜನ ಆದರೆ ಒಂದು ಮೂರು ಗಂಟೆ ಹೊತ್ತಿಗೆ ಮುಗ್ದೋಗ್ಬಿಡ್ತೈತೆ. ಜೈನು ಬಾಗಿನೂ ಕರ್ಕೊಂಬಂದು ಮುಗಿಸ್ಕೊಂಡು ಹೋಗ್ಬಿಡ್ರಿ. ಮು ಎಷ್ಟೊತ್ಕನ ಮುಗಿಸ್ಕೊ ಹೋಗ್ರಿ, ಮೂರು ಗಂಟೆ ಕನ ಮುಗಿಸ್ಕೊ ಹೋಗ್ರಿ, ಎರಡು ಗಂಟೆ ಕನ ಮುಗಿಸ್ಕೊಂಡು ಹೋಗ್ರಿ. ಅದೊಂದು ಪಟ್ಟೆ ನೀಟಾಗಿ ಕಳೆ ಹೊರ್ದ್ಬಿಟ್ಟು ಹೋಗ್ಬಿಡ್ರಮ್ಮ. ಹ್ಞೂ ಸರಿ ಕಣೆ ಹೇಳು. ಏನು ಇಷ್ಟು ದೂರ ಬಂದಿದ್ದೀನಿ, ಕಾ ಸೊಸೆ ಕೈಯಾಗ ಕಾಪಿ ಗೀಪಿ ಕೊಡ್ಸಲ್ಲೇನು? ಅಯ್ಯೋ, ನಿಂಗಿಲ್ದಿದ್ದ ಕಾಪಿ ಏನೇ, ಕೂತ್ಕ ತರ ಕೇಳ್ತೀನಿ. ಹ್ಞೂ ಸರಿ ಕಣ್ ಗೌರಕ್ಕೋ. ವೀಣಾ ವೀಣಾ, ಒಂದ್ ಎರಡು ಲೋಟ ಕಾಪಿ ತಗೊಂಬರಮ್ಮ ಇಲ್ಲಿ. ಎಲ್ಲೋದ್ಲು ಹುಡುಗಿ? ಆ ಹ್ಞೂ ಅಂತೇನು ಅಂತ ಇಲ್ಲ. ಅಪ್ಪಯ್ಯ ಎಲ್ಲೋದ್ಲ ನೀನು ಹೆಂಡ್ತಿ?
ಏ ಒಳಗೆ ಏನೋ ಮಾಡ್ತಾ ಇದ್ಲಮ್ಮ, ನೋಡ್ತೀನಿ ಇರು.
ಹ್ಞೂ ಸರಿ, ನೋಡೋಕೆ ಹೋಗಿ ಏನು ಮಾಡ್ತಾವಳೆ ಅಂತ. ಆ ಅಂತಾನು ಅಂತ ಇಲ್ಲ, ಹ್ಞೂ ಅಂತಾನು ಅಂತ ಇಲ್ಲಲ್ಲ.
ಹ್ಞೂ ಸರಿ ಹೇಳಿ ನೋಡ್ತೀನಿ ಇರು.
ಮತ್ತಿನ್ನೇನ್ ಗೌರಕ್ಕ, ಸೊಸೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ರು? ಅಯ್ಯೋ, ಈಗಿನ ಕಾಲಕ್ಕೆ ಸೊಸೆಗಳು ಎಲ್ಲ ಅನ್ಕೊಂತಾರಮ್ಮ, ನಾವೇ ಅವ್ರು ಕೊಂದ್ಕೊಬೇಕು. ಹ್ಞೂ, ಅದು ನಿಜವೇನು, ಅದು ನಿಜವೇನು. ನಮ್ಮ ಕಾಲದಾಗ ಅತ್ತೆಗಳು ನೋಡಿದ್ರೆ ಅತ್ತೆಗಳು ಅಲ್ಲಿ ಬರ್ತಾ ಇದ್ರು ಅಂದ್ರೆ ಗಡಗಡ ಅಂತ ನಡ್ತಾ ಇದ್ದು. ಇವಾಗ ಅತ್ತೆಗಳೇ ನಡ್ಗೋ ಪರಿಸ್ಥಿತಿ ಬಂದೈತೆ ನೋಡು. ಅಯ್ಯೋ ಇಲ್ಲಪ್ಪ, ನನ್ನ ಸೊಸೆ ಹಂಗೇನಿಲ್ಲ, ನಮ್ಮ ಎಲ್ಲಾ ಜೊತೆಗೂ ಚೆನ್ನಾಗಿ ಹೊಂದ್ಕೊಂಡವಳು. ಹ್ಞೂ ಕಣೆ ಹೇಳು, ನೋ ನಿನ್ ಸೊಸೆನ ಏನು ಬಜಾರಿ ಗಿಜಾರಿ ಅಂತೇನು ಕಾಣಲ್ಲ. ಹ್ಞೂ, ಸೈಲೆಂಟ್ ಹುಡುಗಿನೇ ಅನ್ಸ್ತೈತೆ. ಹ್ಞೂ, ಬೇರೆಯವ್ರ ಕಣಕ್ ಬಜಾರಿ ಥರ ಕಾಣಲ್ಲ, ನಮ್ಮ ಕಣಕ್ ಬಜಾರಿನೇ ಅವಳು. ನಾನೇ ನನ್ನ ಒಂಚೂರು ಸದ್ರ ಕೊಟ್ಬಿಟ್ಟಿದ್ರೆ ನನ್ನ ತಲೆ ಮೇಲೆ ಬಂದು ಕುತ್ಕೊಂಡಿರೋಳು. ಏನಂದೆ ಗೌರಕ್ಕ? ಏನಿಲ್ಲ ಅಮ್ಮಯ್ಯ, ನೀನು ಹೇಳಿದ್ ನಿಜವೇ ಅಂದೆ. ಒಳ್ಳೆ ಹುಡುಗಿನೇ ಸಿಕ್ಕೋಳೆ ನಮ್ಮನೆ ಕಾಸದ್ದಿಕ್ಕ, ನೋಡ್ಬೇಕು ಮುಂದೆ ಹೆಂಗೋ ಏನೋ ಗೊತ್ತಿಲ್ಲ. ಹ್ಞೂ ಕಣೆ ಹೇಳು. ಎಲ್ಲೋದ್ಲೋಳು? ಅಡ್ರೆಸ್ ಇಲ್ಲಲ್ಲ ಅಲ್ಲೇ ಅಪ್ಪಯ್ಯ, ಎಲ್ಲೋದ್ಲ ನಿನ್ನ ಹೆಂಡ್ತಿ? ಇಲ್ಲ, ಇಬ್ರು ಇಲ್ಲ, ಎತ್ಕೋಬಿಟ್ರು ಇಬ್ರು. ಹಾ ಹಾ ಹಾ, ಏನ್ ಇಷ್ಟು ದಿನ ನೀನ್ ಸೊಸೆನೇ ಇಲ್ಲ? ಹ್ಞೂ, ನೀನೇ ಒಂದು ಲೋಟ ಕಾಫಿ ಕಾಯಿಸ್ಕೊಂಡು ನಡಿ. ಅಯ್ಯೋ, ನಂಗೆ ಯಾಕೋ ಕುತ್ಕೊಂಡ್ರೆ ಎದ್ದೇಳಕ್ಕಾಗ್ತಾ ಇಲ್ಲ, ಎದ್ರ ಕುತ್ಕೊಳಕ್ಕಾಗ್ತಾ ಇಲ್ಲ, ನೀನೊಬ್ಳು. ಸರಿ ತಾಳು, ಬಾ ಕಾಯಿಸ್ಕೊಡ್ತೀನಿ ಒಂದು ಲೋಟ ಕಾಫಿನ. ಹ್ಞೂ ನಡಿ ಗೌರಪ್ಪ. ಅಯ್ಯೋ, ನನ್ನ ಕೈಯಲ್ಲಿ ಆಗಲ್ಲಮ್ಮ. ಹ್ಞೂ ಬತ್ತಳಿರು, ಅವಳೇ ಮಾಡ್ಕೊಡ್ತಾಳೆ. ಹಾಂ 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 ಹಾಂ, ಸೊಸೆಯರು ಬಂದ್ಬಿಟ್ರೆ ಅತ್ತೆಯರ್ಕ ಏನೋ ಒಂದು ಕೋಡ್ ಬಂದಂಗೆ ಆಡ್ತೀರಾ. ಇಷ್ಟು ದಿನ ಯಾರನ್ನ ಮನೆಗೆ ಬಂದ್ರೆ ರಪ್ಪ ಅಂತ ಒಂದು ಲೋಟ ಕಾಫಿ ಇಟ್ಕೊಡ್ತಾ ಇದ್ದೆ. ಇಷ್ಟು ಇವತ್ತು ಇಷ್ಟು ಕೇಳ್ಕೊಂಡ್ರು ಒಂದು ಲೋಟ ಕಾಫಿ ಕೊಡು ಅಂದರೆ ಸೊಸೆ ಬರಲಿ ಇರುವಂತೀಯಪ್ಪ. ನಡ್ಸು ನಡ್ಸು, ಎಷ್ಟು ದಿನ ನಡೆಸ್ತಿ ದರ್ಬಾರ, ನಾನು ನೋಡ್ತೀನಿ. ಅಯ್ಯೋ, ದರ್ಬಾರ ನಡ್ಸೋದೇನೆ? ಆ ಮದ್ವೆ ಆದಾಗಿಂದ ಮಾಡಿಲ್ಲ ಈ ಮನೆನಾಗ, ಕತ್ತೆ ಕತ್ತೆ ಕೆಲಸ ಮಾಡ್ದಂಗೆ ಮಾಡಿದೀನು. ದರ್ಬಾರ ನಾನು ನಡೆಸ್ತೀರ, ಇನ್ಯಾರು ನಡೆಸ್ಬೇಕು? ಅಯ್ಯೋ ಬಿಡು ಗೌರಕ್ಕ, ದರ್ಬಾರ ನಡ್ಸೋರ್ನೆಲ್ಲ ನೋಡಿದೀನಿ. ಸೊಸೆರ್ ಬಂದ್ಮೇಲೆ ಅತ್ತೆಯರ್ ಮೂಲೆ ಗುಂಪೆ. <laughs> ಅದೆಲ್ಲ ಬ್ಯಾರೆಯವ್ರ ಜೀವನದಲ್ಲಿ ಆಗ್ಬೋದೇನೋ. ನನ್ನ ನಾನು ಬದುಕಿರೋನ್ಗೆ ತನಕ ಸೊಸೆ ಆಗಲಿ ಮಗನೇ ಆಗಲಿ ಯಾರೇ ಆಗಲಿ ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇ. ಯಮ್ಮನ ಬಲೇ ಕಾಣಿಸಿಟ್ಕೊಂಡವಳೆ. ಏನಾದ್ರು ಗೊಣಗ್ತಾ ಇದೀಯಾ? ಏ ಏನಿಲ್ಲ ಗೋರಕ್ಕ, ಸುಮ್ಮನೆ ಹಿಂಗೆ ಮಾತಾಡ್ಕೊಂತ ಇದ್ದೆ. ನಾನು ಮದುವೆ ಆದಾಗಿಂದ ಮನೆನಾಗ ತೋಟದಾಗ ಹೊಲದಾಗ ಎಲ್ಲ ಎಷ್ಟು ಕೆಲಸ ಮಾಡಿದ್ದೀನಿ. ಇವಾಗ ಸೊಸೆ ಬಂದ್ಲು ಅಂತ ಎಲ್ಲ ಅವಳು ಕುತ್ಕೊಂಡು ಬಿಡಕ್ಕಾಗ್ತೈತಾ? ಮಾಡ್ತಾನೆ ತಡೆಯಲ್ಲ ಅವಳ ಕಾಲಕ್ಕೆ. ಹ್ಞೂ ನೋಡೋಣ ನೋಡೋಣ, ನಿನ್ನ ದರ್ಬಾರ್ ಎಷ್ಟು ದಿನ ಇರ್ತೈತೆ ನಾನು ನೋಡೇ ಬಿಡ್ತೀನಿ. ಎಲ್ಲ ಅಪ್ಪ ಏನೇನೇನ್ರು?
ಅಮ್ಮ ಹಿತ್ಲಲ್ಲಿ ಎಲ್ಲ ನೋಡಿದ್ನಮ್ಮ, ಎಲ್ಲೂ ಕಾಣ್ತಾನೆ ಇಲ್ಲಮ್ಮ, ಎಲ್ಕೋದ್ಲೋ ಗೊತ್ತಿಲ್ಲಲ್ಲ.
ಇದೇನೋ ಹಿಂಗಂದ್ಬಿಟ್ಟೆ, ಮನೆನಾಗೆ ಇದ್ಲಲ್ಲ, ಎತ್ಕೋಗ್ಬಿಟ್ಲ ಇಷ್ಟು ಬೇಗ?
ಅಯ್ಯೋ ನಂಗೇನಮ್ಮ ಗೊತ್ತು, ನಾನು ಮನೆನಾಗೆ ಇದ್ದೀನಿ ತಾನೆ, ನಿನ್ನ ಜೊತೆನೇ ಇದ್ದೀನಿ ಅವಾಗಿಂದನು. ಎಲ್ಕ್ ಹೋದ್ಲೋ ಏನೋ ಗೊತ್ತಿಲ್ಲ. ಎಲ್ಲೋಗಿರ್ತಾಳೆ, ಬರ್ತಾಳೆ ಇರು ನೋಡೋಣ, ಎಲ್ಕೋ ಹೋಗೋಳೆ.
ಅಬ್ಬಬ್ಬಬ್ಬ, ಏನು ಸೊಸೆರೋ ಏನೋ. ನಮ್ಮ ಕಾಲದಾಗ ನಮ್ಮ ಅತ್ತೆ ಇನ್ನೂ ನಮ್ಮ ಹೆಸರು ಮೊದಲನೇ ಅಕ್ಷರಕ್ಕೆ ಹೋಗಕ್ಕಿಲ್ಲ, ಅಲ್ಲೇ ನಮ್ಮ ಅತ್ತೆ ಮುಂದೆ ಇರ್ತಾ ಇದ್ರು. ಈಗಿನ ಕಾಲದಲ್ಲಿ ಸೊಸೆಗಳವ್ರೇ <laughs> ದೊರಕ, ಇದು ನಿನ್ ಫಸ್ಟ್ನೇದು, ಫಸ್ಟ್ನೇ ಸ್ಟೇಜ್ ನಿಂದು. ಏ ಎಂಥದೇ ಅಮ್ಮ, ಯಾವಾಗಿಂದ ಗೊಣ ಗೊಣ ಅಂತ ಇದೆಯಾ? ಏನಿಲ್ಲ ಕಂಗೋರಕ್ಕೋ, ನೀನು ಕಾಪಿ ಕೊಡಲ್ಲ, ನಾನು ಓದ್ತೀನಿ ಬಿಡು. ಅಯ್ಯ ಕುತ್ಕೊಳ್ಳೆ, ಬರ್ತಾಳೆ, ಮಾಡಿಸ್ಕೊಡ್ತೀನಿ. ನೀನು ಯಾವಾಗ ಮಾಡಿಸ್ಕೊಡ್ತೀಯೋ, ನಾನು ಯಾವಾಗ ಕುಡಿತೀನೋ. ಕೂತ್ಕ ಹೋಗಿ ಮನೆನ ಕಡಿಯೋದೇನು? ಅಯ್ಯೋ ನಿಂತೇನಮ್ಮ, ನಿನ್ ಸೊಸೆ ಎಲ್ಲ ಮಾಡಿ ಮಡ್ಸ್ತಾಳೆ. ನಮ್ಮ ಮನೆನಾಗ ಯಾರವ್ರೆ ಮಾಡಕ್ಕೆ, ಎಲ್ಲ ನಾವೇ ಮಾಡ್ಬೇಕಲ್ಲ. ಏನೋ ಅಪ್ಪಯ್ಯ, ಹೆಂಡ್ತಿ ಚೆನ್ನಾಗಿ ಹೊಂದ್ಕೊಂಡು ಅವಳೇನೋ?
ಹ್ಞೂ ಕಣ್ ಶಾಂತಮ್ಮ, ಚೆನ್ನಾಗೇ ಹೊಂದ್ಕೊಂಡವಳೆ ಸದ್ಯಕ್ಕೆ, ನೋಡ್ಬೇಕು ಮುಂದೆ.
ಏನೋ ಬಿಡಪ್ಪ, ಹ್ಞೂ ಒಳ್ಳೆ ಲಕ್ಷಣವಾಗಿರೋ ಹೆಂಡತಿ ಸಿಕ್ಕೋಳೆ. ಹ್ಞೂ ಚೆನ್ನಾಗಿ ನೋಡ್ಕ, ಹೆಂಡ್ತಿನೂ ಬಿಡಬೇಡ, ಈ ಕಡೆ ಅಮ್ಮನೂ ಬಿಡಬೇಡ. ಹ್ಞೂ ಇಬ್ಬರನ್ನೂ ಸರಿದೂಗ್ಸ್ಕೊಂಡು ಚೆನ್ನಾಗಿ ನೋಡ್ಕ.
ಹ್ಞೂ ಸರಿ ಕಣ್ ಶಾಂತಕ್ಕ.
ಹಂಗಂತ ಗೌರಕ್ಕ, ನಿನ್ನ ಮಗಳು ಬಂದಿದ್ಯೇನು? ಮದುವೆ ಮುಗಿಸೋದಳು, ಆಮೇಲೆ ತಿರುಗಿ ಈ ಕಡೆ ಕಾಣಿಸೇ ಇಲ್ಲಲ್ಲ. ಏ ಎಲ್ಲೇ, ಹ್ಞೂ ಮಗುದು ಸ್ಕೂಲ್ ಬೇರೆ ಐತಲ್ಲ, ಇನ್ನೆಲ್ಲಿ ಬರ್ತಾಳೆ? ಹ್ಞೂ ದಸರಾ ರಜೆಗೆ ಬರೋದು ನನ್ನ ಮಗಳು. ವಾ, ಅದೇನು ಗೌರಕ್ಕ, ಹ್ಞೂ ಮೊದಲೆಲ್ಲ ಮೂರು ಮೂರು ದಿನಕ್ಕೂ ಬರೋಳು, ಹ್ಞೂ ಭಾನುವಾರ ಶನಿವಾರ ಆದ್ರೆ ಸಾಕು ಇಲ್ಲೇ ಇರೋಳು. ಅದು ಬಿಡು, ನಿನ್ನ ಸೊಸೆ ಬಂದಮೇಲೆ ಹೆಚ್ಚಾಗಿ ಮಗಳು ಬಂದರೆ ಮಗಳಿಗೂ ಸೊಸೆಗೂ ಏನೋ ಜಗಳ ಆಗ್ತದ ಅಂತ ನೀನೇ ಬ- ಬರಬೇಡ ಅಂತ ಹೇಳಿರ್ತೀಯ. ಏನ ಇವಳ ಇವಳು ಯಾಕೋ ಕೆತ್ತಂಗೋಳಲ್ಲ. ನೋಡಿದ ಮಟ್ಟಿಗೆ ಮೊದಲೆಲ್ಲ ಶನಿವಾರ ಮಗು ಸ್ಕೂಲ್ ಮುಗಿದಿದ ತಕ್ಷಣ ಬರೋಳು, ತಿರ್ಗಾ ಭಾನುವಾರ ಸಾಯಂಕಾಲ ಹೋಗೋಳಪ್ಪ. ಹ್ಞೂ ಮದುವೆ ಆದಾಗಿಂದ ನೋಡ್ತಾ ಇದ್ನಿ, ಹೆಚ್ಚಾಗಿ ಏನು ಬರ್ತಾ ಇಲ್ಲ. ಏನಣ್ಣ ಇಬ್ಬರ ಮಧ್ಯೆ ಏನಣ್ಣ ಜಗಳ ಗಿಗಳ ಆಯ್ತಾ? ಏಯ್, ನಿಮಗೆ ಕಂಡವ್ರ ಮನೆ ಉಸಾಬ್ರಿ ಏನಕ್ಕೆ? ಆ ನಾನು ಹೇಳ್ತಾ ಇದ್ದೀನಿ ತಾನೆ, ಅವಳಿಗೆ ಮಗುಗೆ ಸ್ಕೂಲ್ ಐತೆ, ಆ ಅವಳು ಬಿಟ್ಟು ಬರಂಗಿಲ್ಲ ಅಂತ. ಏನು ಮಾತಾಡ್ತೀರಿ ಬಾಯಿ ಐತೆ ಅಂತ?
ಅಯ್ಯೋ ಬಿಡು ಗೌರಮ್ಮ, ನಾ ಮಾತಾಡಿದ್ರೆ ನಿನ್ ಕೋಪ ಬರ್ತೈತೆ. ಮಾತಾಡ್ರಿ, ಮಾತಾಡ್ಬೇಡ ಅಂತ ಹೇಳಲ್ಲ, ಮಾತಾಡೋದನ್ನ ಸರಿಯಾಗಿ ಮಾತಾಡ್ರಿ. ಅಯ್ಯೋ ಒಬ್ಳು ನಂಗೂ ಮಾತಾಡಿ ಮಾತಾಡಿ ಬಾಯೆಲ್ಲ ನೋವು ಬಂತು. ಒಂದು ಲೋಟ ಕಾಫಿ ಜೊತೆ ಕಾ ಬಿಸಿ ಬಿಸಿ ಆಮ್ಲೆಟ್ ಮಾಡ್ಕೊಡು. ಓಹೋ ಹೋ ಹೋ, ನಮ್ಗೊಂದು ಲೋಟ ಕಾಫಿ ಇಕ್ಕಕ್ಕೆ ಕಷ್ಟ, ಅವ್ರಿಗೆ ಆಮ್ಲೆಟ್ ಬೇರೆ ಬೇಕಂತ ಆಮ್ಲೆಟು. ಅಯ್ಯೋ ಮಾಡ್ಕೊಡು, ಮನೆನಾಗೆ ನಾಟಿ ಕೋಳಿಗಳವೆ, ಮಾಡ್ಕೊಡಕ್ಕೆ ಏನು ನಿಂಕ? ನಾವೇ ಅಲ್ಲಮ್ಮ ನಿಮ್ಮನ್ನು ಉದ್ಧಾರ ಮಾಡೋರು. ನಿಮ್ಮ ತೋಟ ಕೆಲ್ಸಕ್ಕೆ ಬಂದು ಕೆಲ್ಸಕ್ಕೆ ಮಾಡಿ ಉದ್ಧಾರ ಮಾಡೋರು ಯಾರು? ನಾವೇ. ಒಂದು ಮಟ್ಟಕ್ಕೆ ಲೆಕ್ಕ ಹಾಕ್ತೀಯಲ್ಲ ನೀನು. ಅಯ್ಯೋ ಇವಳೊಬ್ಳು ಹೋಗಿ, ಹ್ಞೂ ನಾನೇ ಸಾಯ್ತಾ ಇದ್ದೀನಿ, ಕೈ ಕಾಲು ಆಗ್ದಿರಾ ಇವಳಿಗೆ ಆಮ್ಲೆಟ್ ಬೇರೆ ಮಾಡ್ಕೊಡ್ತಾರಂತ ಆಮ್ಲೆಟ್. ಇರು, ನಾನು ಸೊಸೆ ಬರ್ತಾಳೆ ಮಾಡ್ಕೊಡ್ತಾಳೆ. ನೀನು ಸೊಸೆ ಮಾಡ್ಕೊಟ್ಲು ನಾನು ಇಲ್ಲೇ ಹೇಳು ಇಲ್ಲೇ ಹೇಳು, ಬರ್ತಾಳೆ ಬರ್ತಾಳೆ ಮಾಡ್ಕೊಡ್ತಾಳೆ. ಹಂಗೆ ಎಲ್ಲರಿಗೂ ತಲಾಕ್ ಒಂದೊಂದು ಆಮ್ಲೆಟ್ ಮಾಡ್ಕೊಡ್ತಾಳೆ. ಹ್ಞೂ ತಿಂದ್ರಾಯ್ತು. ಹ್ಞೂ ಹ್ಞೂ ನಂಗೊಂಚೂರು ಆಮ್ಲೆಟ್ ಖಾರ ಜಾಸ್ತಿನೇ ಇರಲಿ. ತಿನ್ನೋದೇ ಪುಕ್ಸಟ್ಗೆ. ಹ್ಞೂ ಹ್ಞೂ ಮಾತು ನೋಡಿ ಅವಳು.